ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮದ ಸಾರ್ವಜನಿಕ ಗ್ರಂಥಾಲಯಕ್ಕೆ ಡಿಜಿಟಲ್ ಸ್ಪರ್ಶ ನೀಡಲಾಗಿದ್ದು, ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಇಚ್ಛಾಶಕ್ತಿಯಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಡಿಜಿಟಲ್ ಗ್ರಂಥಾಲಯ ಹೊಸ ರೂಪ ಪಡೆದುಕೊಂಡಿದೆ. ಉತ್ತಮ ಕಟ್ಟಡದೊಂದಿಗೆ ಕಥೆ, ಕಾದಂಬರಿ, ಸಾಹಿತ್ಯ ಹಾಗೂ ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಗ್ರಂಥಾಲಯವು ಒಳಗೊಂಡಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ನಡೆಸುತ್ತಿರುವ ಅಭ್ಯರ್ಥಿಗಳಿಗೆ ಡಿಜಿಟಲ್ ಗ್ರಂಥಾಲಯ ಸಹಕಾರಿಯಾಗಿದೆ. ಅಲ್ಲದೆ ಓದುಗರಿಗೆ ಅನುಕೂಲವಾಗಲು ಹವಾನಿಯಂತ್ರಿತ ವ್ಯವಸ್ಥೆ ಅಳವಡಿಸಲಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಶಾಂತಮ್ಮ, ಶಾಲೆ ಮುಗಿದ ಬಳಿಕ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಪುಸ್ತಕಗಳನ್ನು ಓದುವ ಮೂಲಕ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲಾಗುತ್ತಿದೆ. ಜಗತ್ತಿನ ಜ್ಞಾನವನ್ನು ಗ್ರಂಥಾಲಯದಿಂದ ಪಡೆಯಲು ಸಾಧ್ಯವಾಗುತ್ತಿದೆ ಎಂದರು.
ಐದು ಐದೂವರೆ ತನಕ ನಾವು ಇಲ್ಲಿ ಓದಿ ಜ್ಞಾನ ಪಡೆದಿದ್ದೇವೆ. ಮತ್ತು ಬೆಳಗ್ಗೆ ಕೂಡ ಹತ್ತರ ತನಕ ಓದುತ್ತೇವೆ.
ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸುತ್ತಿರುವ ಅಭ್ಯರ್ಥಿ ಕಿರಣ, ಗ್ರಂಥಾಲಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದ ಹೆಚ್ಚು ಪುಸ್ತಕಗಳಿದ್ದು ಓದಲು ಅನುಕೂಲವಾಗಿದೆ ಎಂದರು. ಸೊನ್ನ ಪ್ರಾಥಮಿಕ ಶಾಲೆಯ ಪ್ರಭಾರಿ
ಹಾಗೂ ಡೈಲಿ ನ್ಯೂಸ್ ಪೇಪರ್ ಕೂಡ ಬರುತ್ತೆ. ದಿನಾಲೂ ಇಲ್ಲೇ ನಾವು ಸ್ಟಡಿ ಮಾಡ್ತೀವಿ. ನಮ್ಗೆ ಭಾಳ ಅನುಕೂಲ ಆಗಿದೆ ರೀ ಇಲ್ಲಿ ಸೊನ್ನ ಅರಿವು ಕೇಂದ್ರ ಸಲುವಾಗಿ. ಇದೇ ಥರ ಇನ್ನೂ ಇನ್ನೊಂದು ಸ್ವಲ್ಪ ಬೆಳ್ಕೊಂಡು ಹೋದರೆ ಸರಿಯಾಗುತ್ತೆ. ಇಲ್ಲಿ ಭಾಳ ಜನಕ್ಕೆ ಅನುಕೂಲ ಆಗಿದೆ, ಎಲ್ಲ ಹಳ್ಳಿ ಜನ, ಹಳ್ಳಿ ವಿದ್ಯಾರ್ಥಿಗಳಿಗೆ.
ಸೊನ್ನ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ವೀರಯ್ಯಸ್ವಾಮಿ, ಶಾಲೆಯಲ್ಲಿ ನೂರ ಇಪ್ಪತ್ತಾರು ಮಕ್ಕಳಿದ್ದು ಪ್ರತಿದಿನ ಸಮಯ ನಿಗದಿಪಡಿಸಿ ಮಕ್ಕಳಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಲಾಗುತ್ತಿದೆ ಎಂದರು.
ಹವ್ಯಾಸವನ್ನು ಬೆಳೆಸುವುದರಲ್ಲಿ ನಾವು ಪ್ರತಿನಿತ್ಯ ಮಕ್ಕಳಿಗೆ ಹೆಚ್ಚಿನ ಜ್ಞಾನ ಪುಸ್ತಕದಿಂದ ಆಗಲಿ ಅಂತೇಳಿ ಉದ್ದೇಶದಿಂದ ಗ್ರಂಥಾಲಯಕ್ಕೆ ಪುಸ್ತಕ ಮತ್ತು ಆಟಗಳ ಬಗ್ಗೆ ಒಂದು ಪರಿಚಯ ಆಗಲಿ ಅಂಥೇಳಿ ಪ್ರತಿನಿತ್ಯ ನಾವು ಈ ಒಂದು ಗ್ರಂಥಾಲಯಕ್ಕೆ ಒಂದು ಅವಧಿ ಕರೆದುಕೊಂಡು ಹೋಗ್ತೀವಿ.
ಗ್ರಂಥಪಾಲಕ ಮಲ್ಲಿಕಾರ್ಜುನ ಎಸ್ ಬಿರಾದರ್, ಗ್ರಂಥಾಲಯದಲ್ಲಿ ಸುಮಾರು ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಪುಸ್ತಕಗಳಿದ್ದು ಸಾರ್ವಜನಿಕರು ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುಕೂಲವಾಗಿದೆ ಎಂದರು.
ನಮ್ಮ ಯುವಕರು, ಯುವ ವಿಶೇಷವಾಗಿ ನಮ್ಮ ಯುವ ಮಿತ್ರರು ಏನಪ್ಪ ಅಂದ್ರೆ ಈ ಒಳಗಡೆ ಸಿಗ್ತಕ್ಕಂಥ ಈ ನಮ್ಮ ಗ್ರಂಥಾಲಯ ಇರ್ತಕ್ಕಂಥ ಅರಿವು ಕೇಂದ್ರದಲ್ಲಿ ಏನೋ ಪುಸ್ತಕಗಳಿದ್ದಾವೆ, ಸ್ಪರ್ಧಾತ್ಮಕ ಆಗಿರ್ಬೋದು, ಸಾಹಿತ್ಯ, ಕತೆ, ಕಾದಂಬರಿ ಮುಂತಾದ ಎಲ್ಲ ಪುಸ್ತಕಗಳು ಸುಮಾರು ನಾಲ್ಕು ಸಾವಿರದ ಐದುನೂರು ಪುಸ್ತಕಗಳಿದ್ದಾವೆ.